ರೆಗ್ಯುಲರ್ ಆಗಿ ಬಾರ್ಡರ್ ವಿಲೇಜ್ಗೆ ಒಂದು ಬಾರ್ಡರ್ ಸ್ಪೆಷಲ್ ಸ್ಪೆಷಲ್ ಇದು ತೊಗೊಂಡು ಇಂಟ್ರೆಸ್ಟ್ ತಗೊಂಡು ಬಂದು ಹೋಗ್ತಾರೆ.
ಇಲ್ಲಿ ಬಂದು ಭಯ ಇರುತ್ತೆ ಅವ್ರಿಗೂ.
ಬಾರ್ಡರ್ ಯಾರು ಒಬ್ಬರೇ ಬಿಟ್ಟು ಜಾಸ್ತಿ.
ವೀಕ್ಷಕರೇ, ಇಂದು ಅನಿವಾರ್ಯವಾಗಿ ನಾವು ಬೆಳಗಿನ ಜಾವ ಇಲ್ಲಿ ಒಂದು ನ್ಯೂಸ್ ಬಗ್ಗೆ ಮಾಡ್ತಾ ಇದ್ದೀವಿ. ಕಾರಣ ಏನಂದ್ರೆ, ಮಧ್ಯರಾತ್ರಿ 1ರಿಂದ 1 ಗಂಟೆ 1:30ರ ಸುಮಾರಿಗೆ ನಮ್ಮ ಶಿರಾ ತಾಲೂಕಿನ ಗಡಿ ಗ್ರಾಮವಾದ ಲಕ್ಕನಹಳ್ಳಿ ಪಕ್ಕದ ತಡಕಲೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ತಿಮ್ಮನಹಳ್ಳಿ ಗ್ರಾಮದಲ್ಲಿ ಒಂದು ರಾಬ್ರಿ ಕೇಸ್ ನಡೆದಿದೆ. ಈ ರಾಬ್ರಿಗೆ ಮಧ್ಯರಾತ್ರಿ 1:15ರಲ್ಲಿ ನಾವು 112ಗೆ ಫೋನ್ ಮಾಡಿದಾಗ ರೆಸ್ಪಾನ್ಸು ಅಷ್ಟೊಂದು ಉತ್ತಮವಾಗಿರಲಿಲ್ಲ. ತದನಂತರ ನಾವು ಪಟ್ನಾಯಕನಹಳ್ಳಿ PSI ಮೇಡಮ್ನವ್ರಿಗೆ ನಾವು ಕಾಲ್ ಮಾಡಿದಾಗ ಅಂಥ ಅಹೋರಾತ್ರಿನಲ್ಲೂ ಅವರು ಸಹ ಫೋನನ್ನು ಎತ್ತಿ ಸ್ಪಂದಿಸಿ 18ರಿಂದ 20 ನಿಮಿಷದೊಳಗೆ ನಮ್ಮೂರಿಗೆ ವಿಸಿಟ್ ಹಾಕಿ, ಈಗ ಸುಮಾರು ಬೆಳಗಿನ ಜಾವ 6 ಗಂಟೆವರೆಗೂ ಇಲ್ಲೇ ಇದ್ದು ಪ್ರತಿಯೊಂದು ಕೆಲಸಗಳನ್ನು ನಿರ್ವಹಿಸ್ತಾ, ಜಿಲ್ಲಾ ಮಟ್ಟದ ಜಿಲ್ಲಾ ವರಿಷ್ಠಾಧಿಕಾರಿಯನ್ನು ಸ್ಥಳಕ್ಕೆ ಕರೆಸಿ ಇಲ್ಲೆಲ್ಲ ಮಾಜರ್ ಮಾಡಿಸೋ ಮೂಲಕ, ಹಾಗೆ ಡಾಗ್ ಸ್ಕ್ವಾಡ್ ಕರೆಸೋದ್ರ ಮೂಲಕ ತುಂಬ ಮುತುವರ್ಜಿ ವಹಿಸಿ ಈ ಕೇಸಿನ ಬಗ್ಗೆ ಕ್ರಮ ತಗೊಂತಾ ಇದ್ದಾರೆ. ಅದರ ಬಗ್ಗೆ ತಿಮ್ಮನಹಳ್ಳಿ ಗ್ರಾಮಸ್ಥರಾದ ಶಾಂತಕುಮಾರ್ ಅವ್ರನ್ನ ಮಾತಾಡ್ಸೋಣ ಬನ್ನಿ. ಸರ್, ನಮಸ್ಕಾರ ನಿಮಗೆ. ಈಗ ನಿಮಗೆ ಎಷ್ಟೊತ್ತಿಗೆ ಗೊತ್ತಾಯಿತು ಇಲ್ಲಿ ಕಳ್ಳತನ?
ಸರ್, ನಮಗೆ 12:45 ನಮಗೆ ಇಲ್ಲಿ ಕೃಷ್ಣಮೂರ್ತಿ ಅಂತಂದೇಳಿ ಇದೆ, ಈ ಚಿಕ್ಕವ್ವ ಅವ್ರ ಮನೆ ಪಕ್ಕದವರು ಹರ್ಸಾಡಿದ್ರಿಂದ ನಾವು ಎದ್ದು ಬಂದ್ವಿ. ಎದ್ದು ಬಂದ ತಕ್ಷಣ ನೋಡಿದ್ರೆ ಅಲ್ಲಿ ಯಾರು ಇರಲಿಲ್ಲ. ಆದರೆ ಈ ಅಜ್ಜಿ ಹರ್ಸಾಡೋದು ನೋಡಿ, ಅವಜ್ಜಿ ಕಿವಿಯಲ್ಲಿರ್ತಕ್ಕಂಥ ಎರಡು ವಾರೆಗಳಿರಲಿಲ್ಲ, ರಕ್ತ ಬರ್ತಾ ಇತ್ತು. ಆಗ ತಕ್ಷಣನೇ ನಂದೇ ಮೊಬೈಲಿಂದ ನಾವು ಫೋನ್ ಮಾಡಿ ಇದು ಮಾಡಿದ್ಕೆ ರೆಸ್ಪಾನ್ಸ್ ಮಾಡಿ ನಮಗೆ ಪಟ್ನಾನಹಳ್ಳಿ ಸಬ್ ಇನ್ಸ್ಪೆಕ್ಟರ್ ಬಂದ್ಬಿಟ್ಟು ನಮಗೆಲ್ಲ ಇಲ್ಲಿ ಭಾಳ ಚೆನ್ನಾಗಿ ಬೆಳಕೆರೆ ತನಕ SP ಬಂದಿದ್ರು, ಸ್ಕ್ವಾಡ್ ಡಾಗ್ ಬಂದಿತ್ತು, ಎಲ್ಲ ಥರ ಪ್ರಿಂಟಿಂಗ್ ಪ್ರೆಸ್ನವರೆಲ್ಲ ಬಂದಿದೆ, ಎಲ್ಲ ಥರದ ಸಹಕಾರ ಕೊಟ್ಟಿದ್ದಾರೆ. ದಯವಿಟ್ಟು ನಮ್ಮ ಈ ಗಡಿ ಗ್ರಾಮ ಆಗಿರೋದ್ರಿಂದ ಯಾವುದಾದ್ರೂ ಒಂದು ಲಕ್ನಳ್ಳಿನಾಗೆ ಒಂದು ಉಪಠಾಣೆ ಅನ್ನೋ ಒಂದು ನಿರ್ಮಿಸ್ಕೊಡ್ಬೇಕಾಗಿ ನಾನು ಇಲ್ಲಿ ಕಳಕಳಿಯಾಗಿ ಕೇಳ್ಕೊಳ್ತೀನಿ. ಇಲ್ಲಿ ಸುಮಾರು ದಿನದಿಂದಲೂ ಕಳ್ಳತನಗಳಾಗ್ತಾ ಇದ್ದಾವೆ, ಆದರೆ ಇದಕ್ಕೆ ಯಾರೂ ರೆಸ್ಪಾನ್ಸ್ ಮಾಡಿಲ್ಲ. ಇವತ್ತು ಮಾತ್ರ ನಮಗೆ ಭಾಳ ಚೆನ್ನಾಗಿ ಸ್ಪಂದಿಸಿದ್ದಾರೆ. ಅವರಿಗೆ ತುಂಬ ತುಂಬ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ.
ಪಟ್ನಾಯಕನಹಳ್ಳಿ
ಪಟ್ನಾನಹಳ್ಳಿ PSI madam ಅವರಿಗೆ ಧನ್ಯವಾದಗಳು, ಸಿಬ್ಬಂದಿ ವರ್ಗದವರಿಗೆ ಧನ್ಯವಾದಗಳನ್ನು ಹೇಳ್ತೀನಿ. ದಯವಿಟ್ಟು ನಮ್ಗೆ ಈ ಥರ ಸಹಕಾರ ಕೊಟ್ಟಿದ್ರಿಂದ ನಿಮಗೆ ನಾವು ಸಹ ಧನ್ಯವಾದಗಳನ್ನು ಹೇಳಕ್ಕೆ
ಹಾಗೇನೆ ತಾವು ಪಂಚಾಯತಿ PDOಗೂ ಮತ್ತೆ ಅಧ್ಯಕ್ಷ
ಪಂಚಾಯತಿ PDOಗೂ ಅಧ್ಯಕ್ಷರಿಗೂ ಹೇಳೋದೇನಂದ್ರೆ, ಈಗ PSI madam ಹೇಳಿದ್ರು, ನಿಮ್ಮ ಇದರಲ್ಲಿ ಪಂಚಾಯತಿಲಿ ಸಾಕಷ್ಟು ಫಂಡಿದೆ, ಲಕ್ನಹಳ್ಳಿ ಸರ್ಕಲ್ಗೊಂದು, ತಿಮ್ಮನಹಳ್ಳಿ ಸರ್ಕಲ್ಗೊಂದು, ಯಾವ ಎಲ್ಲೆಲ್ಲಿ ಕಳ್ಳತನ ಆಗುತ್ತೆ, ಎಲ್ಲೆಲ್ಲಿ ಸರ್ಕಲ್ ಇರುತ್ತೆ ಅಲ್ಲಿ ಒಂದೊಂದು CC ಕ್ಯಾಮ್ರಾವನ್ನು ಅಳವಡಿಸಿ ಅಂತ ಹೇಳಿದ್ದಾರೆ. ಅದನ್ನು ದಯವಿಟ್ಟು ಮೆಂಬರ್ ಆಗಿರಲಿ, ಅಧ್ಯಕ್ಷರಾಗಿರಲಿ, PDO ಆಗಿರಲಿ ಸಹಕರಿಸಿ ದಯವಿಟ್ಟು ಇದೊಂದು ಮಾಡಿಕೊಡಿ. ಯಾಕಂದರೆ ಅದೊಂದು CC camera ಇದೆ, 100 ಜನ ಪೊಲೀಸ್ ಇದ್ದಂಗೆ ಅಂತ ಹೇಳ್ತಾ ಇದ್ದಾರೆ ಅವರು. ಅವ್ರು ಹೇಳೋದು 100% ಸತ್ಯ. ಯಾಕಂದರೆ ಪ್ರತಿಯೊಂದು ಸತಿನೂ ಅವ್ರು ನಮ್ಮಂಥವ್ರು ಎಷ್ಟು ಜನ ಇರ್ತಾರೆ ಅವ್ರಿಗೆ, ಅವ್ರನ್ನ ನಾವು ಅನ್ನೋಕ್ಕಾಗೋದಿಲ್ಲ. ಆ CC camera ಅನ್ನೋದೊಂದು ಇದ್ದರೆ ಅವರು ಅದನ್ನು ಹಿಡ್ಕೊಂಡು ಏನಾದರೂ ಮಾಡಿ ನಮಗೆ ಹಿಡ್ಕೊಳ್ಳೋ ಕಳ್ಳರನ್ನಾಗಿರಲಿ ಇನ್ನೊಂದು ಮತ್ತೊಂದು ಯಾವುದೇ ಥರದವ್ರನ್ನ ಹಿಡಿಯೋದಕ್ಕೊಂದು ಸಹಕಾರ ಆಗುತ್ತೆ.
ಧನ್ಯವಾದಗಳು.
ಧನ್ಯವಾದಗಳು.
ಇನ್ನು ಶಿವಣ್ಣ, ಈಗ ತಿಮ್ಮನಹಳ್ಳಿ ಗ್ರಾಮದಲ್ಲಿ ಎಂದೆಂದು ಕಂಡರಿಯದಂತ ಘಟನೆ ನಡೆದೋಗಿದೆ. 2 ನಿಮಿಷ ಮಾತಾಡೋದು, ನೀನು ಕವರ್ ಮಾಡೋಣ ಹೇಳು.